Om shanti. ಸೃಷ್ಟಿ ಚಕ್ರದ ಗಹನಗತಿ. ಯಾವಾಗ ಕಲಿಯುಗ ಆರಂಭವಾಯಿತು, ಅನೈತಿಕತೆ ಬೆಳೆದು ಕಲಿಯುಗ ಮುಗಿಯುವವರೆಗೆ ಭಾರತ ತನ್ನ ಎಲ್ಲ ಸಂಪತ್ತು ಖಜಾನೆಗಳನ್ನು ಕಳೆದುಕೊಂಡು ಬಡ ದೇಶವಾಗಿ ಪರಿವರ್ತನೆ ಆಗುವುದು. ದುಃಖ ಜಗತ್ತಿನಾದ್ಯಂತ ಹರಡಿತು. ಈ ಸಮಯ ಧರ್ಮಗ್ಲಾನಿ ಎಂದು ಹೇಳಬಹುದು. ಸತ್ಯಧರ್ಮದ ಸ್ಥಾಪನೆಗೆ ಪರಮಾತ್ಮನೇ ಬರಬೇಕಾಗುತ್ತದೆ ಮತ್ತು ಇದನ್ನು ಎಲ್ಲ ಬಂಧನಗಳಿಂದ ಮುಕ್ತ ಮಾಡಲು, ವಿಶ್ವ ಪರಿವರ್ತನೆ ಮಾಡಲು, ಸರ್ವರ ಉದ್ಧಾರ ಮಾಡುವ ಕರ್ತವ್ಯ ಪರಮಾತ್ಮನಿಂದ ಮಾತ್ರ ಸಾಧ್ಯ. ಪರಮಾತ್ಮನೇ ರಕ್ಷಕನಾಗಿದ್ದಾನೆ, ಉದ್ಧಾರಕನೂ ಆಗಿದ್ದಾನೆ, ಮುಕ್ತಿದಾತನೂ ಆಗಿದ್ದಾನೆ. ಕಲಿಯುಗದ ಅಂತ್ಯ ಸತ್ಯುಗದ ಆದಿಯ ಸಂಧಿ ಕಾಲವು ಅದು ಸಂಗಮ ಯುಗವಾಗಿದೆ. ಸಂಗಮೇಶ್ವರ ಸಂಗಮಯುಗದಲ್ಲಿ ಅವತರಣೆ ಮಾಡುವರು, ಸತ್ಯ ಮಾರ್ಗ ತಿಳಿಸುವರು, ಮುಕ್ತಿಯ ಮಾರ್ಗ ತೋರಿಸುವರು. ಭಕ್ತರ ರಕ್ಷಕ ಭಕ್ತರಿಗೆ ಭಕ್ತಿಯ ಫಲ ಕೊಡಲು ಬಂದೇ ಬರುತ್ತಾರೆ ಎಂದು ಹೇಳುವರು. ಪರಮಾತ್ಮನ ಭಕ್ತರಿಗೆ ಭಕ್ತಿಯ ಫಲ ಅವಶ್ಯವಾಗಿ ಕೊಡುತ್ತಾರೆ. ಆವಾಗಲೇ ಜಗತ್ತಿನ ಉದ್ಧಾರ ಆಗುವುದು, ವಿಶ್ವ ಕಲ್ಯಾಣ, ವಿಶ್ವ ಪರಿವರ್ತನೆಯಾಗುವುದು. ಸಂಗಮಯುಗ ಇದು ಪರಮಾತ್ಮನ ಅವತರಣೆಯ ಸಮಯವಾಗಿದೆ. ಕಾಲರ ಕಾಲ ಮಹಾಕಾಲನು. ಎಲ್ಲರೂ ಕೂಗಿ ಕರೆದಿದ್ದೇವೆ, ಆಮಂತ್ರಣ ಕೊಟ್ಟಿದ್ದೇವೆ, ಓ ಪತಿತ ಪಾವನ ಬಾ ಎಂದು, ಮುಕ್ತಿ ಕೊಡಲು, ಬಂಧನ ಮುಕ್ತ ಮಾಡಲು ಬಾ ಎಂದು, ದುಃಖ ರೋಗದಿಂದ ಬಿಡುಗಡೆ ಮಾಡಿಸಲು ಬಾ ಎಂದು ಕೂಗಿ ಕರೆದಿದ್ದೇವೆ. ಪ್ರಾರ್ಥನೆ, ಪೂಜೆ, ವಂದನೆಗಳನ್ನು ಮಾಡಿದ್ದೇವೆ. ಕಷ್ಟ ಕಾರ್ಪಣ್ಯಗಳಿಂದ ದೂರ ಮಾಡು ಎಂದು ಭಗವಂತನ ಹತ್ತಿರ ಮೊರೆ ಇಡುತ್ತಾರೆ. ಪರಮಾತ್ಮ ಕರೆದಾಗ ಬರುವನಲ್ಲ, ಬರುವಾಗ ತಾ ಬರುವ ನಮ್ಮ ಶಿವ ಎಂದು ಗಾಯನ ಮಾಡುತ್ತಾರೆ. ಯಾವಾಗ ಜಗತ್ತು ಸಂಪೂರ್ಣ ತಮೋಪ್ರಧಾನ, ದೈವಿ ಕರ್ಮ ಭ್ರಷ್ಟ, ದೈವಿ ಧರ್ಮ ಭ್ರಷ್ಟ ಜಗತ್ತಾಗುವುದು, ತನ್ನ ನಿಶ್ಚಿತ ಸಮಯಕ್ಕನುಸಾರವಾಗಿಯೇ ಪರಮಾತ್ಮನು ಬರುವನು, ಪರಮಾತ್ಮ ಅವತರಣೆ ಮಾಡುವನು. ಕಲಿಯುಗದ ಕೊನೆ, ಸತ್ಯುಗದ ಆದಿ ನಡುವೆ ಸಮಯ ಸಂಧಿಕಾಲ ಪರಮಾತ್ಮನ ಅವತರಣೆಯ ಮಾಡುವನು. ಇದನ್ನು ಸಂಗಮ ಯುಗ ಎನ್ನುವರು. ಒಬ್ಬ ವೃದ್ಧ ಮಾನವನ ಶರೀರ, ಅವರನ್ನು ಬ್ರಹ್ಮ ಎಂದು ಕರೆಯುವರು. ಬ್ರಹ್ಮರವರ ಶರೀರದ ಆಧಾರ ಅಥವಾ ಮಾಧ್ಯಮ ಮಾಡಿಕೊಂಡು ಬರುವರು. ಅದನ್ನು ಅವತರಣೆ ಹಾಗೂ ಸಂಗಮಯುಗ ಎನ್ನುವರು. ಸಂಗಮಯುಗದಲ್ಲಿ ಬಂದು ಆತ್ಮಜ್ಞಾನ, ಪರಮಾತ್ಮ ಜ್ಞಾನವನ್ನು ಜ್ಞಾನಸಾಗರ ತಂದೆ ಜ್ಞಾನವನ್ನು ಕೊಡುವನು. ಯಾವಾಗ ಜಗತ್ತಿನಾದ್ಯಂತ ಅಜ್ಞಾನದ ಕತ್ತಲು ಆವರಿಸುತ್ತದೋ ಆವಾಗ ಪರಮಾತ್ಮ ಜ್ಞಾನ ಸೂರ್ಯನಾಗಿ ಪ್ರಕಟ ಆಗಿ ಸುಜ್ಞಾನದ ಬೆಳಕನ್ನು ಹರಡಿಸುತ್ತಾನೆ. ಮಾನವನನ್ನು ಮಹಾಮಾನವ, ಮಹಾಮಾನವರನ್ನು ದೇವ ಮಾನವರನ್ನಾಗಿ ಪರಿವರ್ತನೆ ಮಾಡುವರು. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಎನ್ನಲಾಗುವುದು. ಮನುಷ್ಯರನ್ನು ಅಂದರೆ ಆತ್ಮರನ್ನು ಉತ್ತಮ ಅಂದರೆ ಶ್ರೇಷ್ಠ ಮಾಡುವರು. ಅಂದರೆ ಪುರುಷೋತ್ತಮರಾಗಿ ಶ್ರೇಷ್ಠತೆಗೆ ಕಡೆಗೆ ಹೆಜ್ಜೆ ಇಡುವರು. ಅದಕ್ಕೆ ಸಂಗಮಯುಗವನ್ನು ಪುರುಷೋತ್ತಮ ಸಂಗಮಯುಗ, ಕಲ್ಯಾಣಕಾರಿ ಯುಗ ಎಂದು ಕರೆಯುವರು. ನದಿಗಳು ಸೇರುವ ಸ್ಥಾನ ಅದನ್ನು ಪವಿತ್ರ ಸ್ಥಾನ ಎನ್ನುವರು. ಮನುಷ್ಯರು ಪಾಪ ಕಳೆದುಕೊಳ್ಳಲು, ಪಾವನರಾಗಲು ತೀರ್ಥಯಾತ್ರೆ ಮಾಡಿ ನದಿಯಲ್ಲಿ ಮುಳುಗುವರು. ನೀರಲ್ಲಿ ಸ್ನಾನ ಮಾಡಿದರೆ ದೇಹ ಶುಚಿಯಾಗುತ್ತದೆ. ಆತ್ಮನಲ್ಲಿ ಅಸುರಿ ಗುಣಗಳ ಕೊಳಕು, ಅದನ್ನು ಪಾವನ ಮಾಡಲು, ಶುದ್ಧ ಪವಿತ್ರ ಮಾಡಲು ಜ್ಞಾನಗಂಗೆ ಅಂದರೆ ಆಧ್ಯಾತ್ಮಿಕ ಜ್ಞಾನದಿಂದ ಸಾಧ್ಯ. ಯೋಗಾಗ್ನಿಯಿಂದ ಪಾಪ ಭಸ್ಮವಾಗುವುದು. ಐದು ಸಾವಿರ ವರ್ಷಕ್ಕೆ ಒಂದು ಕಲ್ಪದ ಸಂಗಮಯುಗದಲ್ಲಿ ಪರಮಾತ್ಮನ ಅವತರಣೆ ಮಾಡಿ ಬರುವರು. ಒಂದೇ ಸಲ ಬರುವರು, ಬಾರಿ ಬಾರಿ ಅಲ್ಲ. ಪರಮಾತ್ಮರು ದಿವ್ಯ ಅವತರಣೆ ಬಗ್ಗೆ ಭಗವದ್ಗೀತೆಯಲ್ಲಿ ಹೇಳಿದೆ. ಧರ್ಮಗ್ಲಾನಿ ಸಮಯ ಅಂದರೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂದು ಹೇಳಲಾಗಿದೆ. ಅಂದರೆ ಅವತರಣೆಯ ವಿಷಯದ ಬಗ್ಗೆ ಅಲ್ಲಿ ಬರೆಯಲಾಗಿದೆ. ಅದಕ್ಕೋಸ್ಕರ ಪರಮಾತ್ಮನು ಯಾವಾಗ ಧರ್ಮಗ್ಲಾನಿಯಾಗುವುದು, ಈ ಸೃಷ್ಟಿ ನಾಟಕದಲ್ಲಿ ಅವತರಣೆ ಪರಮಾತ್ಮನದು ಮಾಡಿ ಹೇಗೆ ದಿನ ಕಳೆದು ರಾತ್ರಿ ದಿನಗಳು ವಾರಗಳು ಉರುಳುವವು, ತಿಂಗಳುಗಳು ಹಾಗೂ ವರ್ಷಗಳು ಉರುಳಿ ಕೊನೆಗೆ ಯುಗಗಳಾಗಿ ಯುಗಗಳು ಉರುಳುವವು. ಯುಗಗಳು ಕಳೆದು ಅಂದರೆ ಸೃಷ್ಟಿ ಚಕ್ರವು ತನ್ನ ಆದಿಸ್ಥಾನ ಆರಂಭ ಅಂದರೆ ಪುನರಾವರ್ತನೆ ಸಮಯ ಬರುವುದು, ಅದು ಸಂಗಮಯುಗ ಆಗಿದೆ. ಹಳೆಯ ಜಗತ್ತು ಹೊಸದಾಗಿ ಪರಿವರ್ತನೆ ಹೊಂದುವ ಸಮಯ, ನರಕ ಹೋಗಿ ಸ್ವರ್ಗವಾಗುವ ಸಮಯವೇ ಸಂಗಮಯುಗವಾಗಿದೆ. ಅಂದರೆ ರಾತ್ರಿ ಅಂದರೆ ಬೇಹದ್ದಿನ ರಾತ್ರಿ ಅಜ್ಞಾನದ ಅಂಧಕಾರವನ್ನು ರಾತ್ರಿಗೆ ಹೋಲಿಸಿ ಹೇಳುವರು. ಕಲಿಯುಗ ದ್ವಾಪರಯುಗ ರಾತ್ರಿಯ ಸಮಯ, ಇದನ್ನು ಬ್ರಹ್ಮನ ರಾತ್ರಿ ಎನ್ನುವರು. ಸತ್ಯುಗ ತ್ರೇತಾಯುಗ ಜ್ಞಾನದ ಪ್ರಕಾಶ ಬೆಳಕು, ಇದನ್ನು ಬೇಹದ್ದಿನ ಹಗಲು ಅಂದರೆ ಬ್ರಹ್ಮನ ಹಗಲು ಎನ್ನಲಾಗುವುದು. ಸಂಗಮ ಯುಗದಲ್ಲಿ ಆತ್ಮರುಗಳಿಗೆ ಅಂದರೆ ಮನುಷ್ಯಾತ್ಮರಿಗೆ ಜ್ಞಾನದ ಬೆಳಕು ಅಥವಾ ಸನ್ಮಾರ್ಗ ಸನ್ಮತಿಯನ್ನು ಕೊಟ್ಟು ಅಮರನಾಗಿ ಮಾಡುವನು. ಅಮರಪುರಿ ಅಂದರೆ ಸ್ವರ್ಗಕ್ಕೆ ಕರೆದೊಯ್ಯುವನು. ಅಜ್ಞಾನದ ಕತ್ತಲು ಆವರಿಸಿದಾಗ ಪರಮಾತ್ಮನು ಜ್ಞಾನ ಸೂರ್ಯನಾಗಿ ಪ್ರಕಟ ಆದುದರ ಸೂಚಕವೇ ಮಹಾಶಿವರಾತ್ರಿ ಆಗಿದೆ. ಆಧುನಿಕ ಯುಗದಲ್ಲಿ ಆಧ್ಯಾತ್ಮಿಕ ಜ್ಞಾನವು ಅಳಿಯುತ್ತಾ ಅಮರತ್ವವನ್ನು ಕಳೆದುಕೊಂಡು ಅಸುರಿ ಸಾಮ್ರಾಜ್ಯಶಾಹಿ ಆಗಿದೆ. ಭ್ರಷ್ಟಾಚಾರ, ಹಿಂಸಾಚಾರ ಬೆಳೆದು ನಿಂತಿದೆ. ಈ ಪಾಪದ ಪ್ರಪಂಚದ ಪರಿವರ್ತನೆಗಾಗಿ ಅಮರನಾಥನು ದಿವ್ಯ ಪ್ರವೇಶವಾಗಿ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯಾದ ವರ್ತಮಾನ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ವಿಶ್ವಶಾಂತಿಗಾಗಿ ಸುಖ ಸಂತೋಷದಿಂದಿರುವ ಶ್ರೇಷ್ಠಾಚಾರದ ಅಹಿಂಸೆಯ ಹಾಗೂ ಪವಿತ್ರ ಪ್ರಪಂಚದ ರಾಮರಾಜ್ಯವನ್ನಾಗಿ ಪರಿವರ್ತಿಸಲು ಅತಿ ಅವಶ್ಯಕವಾದ ಸತ್ಯ ಗೀತಾ ಜ್ಞಾನ ಮತ್ತು ಸಹಜ ರಾಜಯೋಗವನ್ನು ಪ್ರಜಾಪಿತ ಬ್ರಹ್ಮನ ಮೂಲಕ ಆತ್ಮ ಕಲ್ಯಾಣ, ಲೋಕ ಕಲ್ಯಾಣ ಮಾಡುವರು. ಓಂ ಶಾಂತಿ.